ಪರಾಜಿತ ವಿಧಾನಸಭಾ ಅಭ್ಯರ್ಥಿಗಳಿಗೆ ಕೊಡುವಂಥ ಮಹತ್ವ ಲೋಕಸಭಾ ಅಭ್ಯರ್ಥಿಗಳಿಗೆ ಕೊಡ್ತಾ ಇಲ್ಲ ಅಂತ ಒಂದು ಬೇಸರ ಇದೆ ಸರ್. ಅಂದರೆ ಕೆಲಸಗಳಿಗೆ ಕರೆಯಲ್ಲ, ನಮ್ಮ ಲೆಟರ್ಗಳಿಗೆ ಮಾನ್ಯತೆ ಸಿಗ್ತಾ ಇಲ್ಲ, ಆ ಥರದ್ದು ಸಮಸ್ಯೆ ಇದೆ ಅಂತ.
ಇಲ್ಲಿ ಲೆಟ್ರೇಟ್ಗಳಿಗೆ ಮಾನ್ಯತೆ ಆಗಲಿ ಬೇರೆ, ನಾವು ಜನರ ಜೊತೆ ಇರಬೇಕು. ಜನರ ಜೊತೆ ಇರಬೇಕು ಅಂತ ಅಂದಾಗ ನಾವು ಏನನ್ನ ಮಾಡಬೇಕು, ಪಕ್ಷ ಯಾವ ರೀತಿಯ ನಮ್ಮನ್ನ ಬಳಸ್ಕೊಳ್ಬೇಕು ಅಂತಕ್ಕಂಥ ವಿಚಾರಗಳಿದೆ. ಸೊ ಪಕ್ಷ ಮತ್ತು ಸರ್ಕಾರ ನಮ್ಮದೇ ಇರೋದ್ರಿಂದ ಸೊ ಇಬ್ಬರ ಹತ್ರನೂ ಮಾತನಾಡಿ ಮುಂದಿನ ದಿನಗಳಲ್ಲಿ ಮುಂದಿನ ಚುನಾವಣೆಗಳು ಬಹಳ ವೇಗವಾಗಿ ಬರೋದ್ರಿಂದ, ಈಗ ಆಲ್ರೆಡಿ 1.75 ವರ್ಷ ಆಗೋಯ್ತು, ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಯಾವುದೂ ಆಗಿಲ್ಲ. ನಮ್ಮನ್ನು ಕೂಡ ಜನ ಬಹಳಷ್ಟು ಮತಗಳ ಕೊಟ್ಟಿದ್ದಾರೆ, ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಸೊ ಅವರ ರಕ್ಷಣೆಯನ್ನು ಮಾಡಬೇಕಾದ್ರೆ ಎಲ್ಲರನ್ನ ಜೊತೆಲಿ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ಪಕ್ಷದ ಮೇಲೆ ಮತ್ತು ಸರ್ಕಾರದ ಮೇಲೆ ಇರೋದ್ರಿಂದ ಸೊ ಆ ವಿಚಾರವನ್ನು ನಾವು ಇವತ್ತು ಚರ್ಚೆ ಮಾಡಿದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳ ಹತ್ರ ತಿಳಿಸಿ ಅವರು ಯಾವ ಮಾರ್ಗದರ್ಶನವನ್ನು ಕೊಡ್ತಾರೆ ಅದರ ಮೇಲೆ ನಾವು ನಡೀತೇವೆ. Thank you.
ಪರಾಜಿತ ವಿಧಾನಸಭಾ ಅಭ್ಯರ್ಥಿಗಳಿಗೆ ಕೊಡುವಂಥ ಮಹತ್ವ ಲೋಕಸಭಾ ಅಭ್ಯರ್ಥಿಗಳಿಗೆ ಕೊಡ್ತಾ ಇಲ್ಲ ಅಂತ ಒಂದು ಬೇಸರ ಇದೆ ಸರ್. ಅಂದರೆ ಕೆಲಸಗಳಿಗೆ ಕರೆಯಲ್ಲ, ನಮ್ಮ ಲೆಟರ್ಗಳಿಗೆ ಮಾನ್ಯತೆ ಸಿಗ್ತಾ ಇಲ್ಲ, ಆ ಥರದ್ದು ಸಮಸ್ಯೆ ಇದೆ ಅಂತ.
ಇಲ್ಲಿ ಲೆಟ್ರೇಟ್ಗಳಿಗೆ ಮಾನ್ಯತೆ ಆಗಲಿ ಬೇರೆ, ನಾವು ಜನರ ಜೊತೆ ಇರಬೇಕು. ಜನರ ಜೊತೆ ಇರಬೇಕು ಅಂತ ಅಂದಾಗ ನಾವು ಏನನ್ನ ಮಾಡಬೇಕು, ಪಕ್ಷ ಯಾವ ರೀತಿಯ ನಮ್ಮನ್ನ ಬಳಸ್ಕೊಳ್ಬೇಕು ಅಂತಕ್ಕಂಥ ವಿಚಾರಗಳಿದೆ. ಸೊ ಪಕ್ಷ ಮತ್ತು ಸರ್ಕಾರ ನಮ್ಮದೇ ಇರೋದ್ರಿಂದ ಸೊ ಇಬ್ಬರ ಹತ್ರನೂ ಮಾತನಾಡಿ ಮುಂದಿನ ದಿನಗಳಲ್ಲಿ ಮುಂದಿನ ಚುನಾವಣೆಗಳು ಬಹಳ ವೇಗವಾಗಿ ಬರೋದ್ರಿಂದ, ಈಗ ಆಲ್ರೆಡಿ 1.75 ವರ್ಷ ಆಗೋಯ್ತು, ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಯಾವುದೂ ಆಗಿಲ್ಲ. ನಮ್ಮನ್ನು ಕೂಡ ಜನ ಬಹಳಷ್ಟು ಮತಗಳ ಕೊಟ್ಟಿದ್ದಾರೆ, ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಸೊ ಅವರ ರಕ್ಷಣೆಯನ್ನು ಮಾಡಬೇಕಾದ್ರೆ ಎಲ್ಲರನ್ನ ಜೊತೆಲಿ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ಪಕ್ಷದ ಮೇಲೆ ಮತ್ತು ಸರ್ಕಾರದ ಮೇಲೆ ಇರೋದ್ರಿಂದ ಸೊ ಆ ವಿಚಾರವನ್ನು ನಾವು ಇವತ್ತು ಚರ್ಚೆ ಮಾಡಿದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳ ಹತ್ರ ತಿಳಿಸಿ ಅವರು ಯಾವ ಮಾರ್ಗದರ್ಶನವನ್ನು ಕೊಡ್ತಾರೆ ಅದರ ಮೇಲೆ ನಾವು ನಡೀತೇವೆ.